Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಅರ್ಲಿ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅರ್ಲಿ ಮಾರ್ನಿಂಗ್ ಅಂದರೆ ಆಲ್ರೆಡಿ ಒಂದು 6:30 ಆಗಿದೆ. ಅರ್ಲಿ ಮಾರ್ನಿಂಗೇ ನನಗಿದು, ಯಾಕಂದರೆ ಇಷ್ಟು ಬೇಗ ಎದ್ದೇಳ್ತಿರ್ಲಿಲ್ವಲ್ಲ. ಡೈಲಿ ಒಂದು 7, ಮಿನಿಮಮ್ 7, 7:30ಗಾದರೂ ಎದ್ದೇಳ್ತಿದ್ದೆ. ಏನಕ್ಕೆ ಇಷ್ಟು ಬೇಗ ಎದ್ದಿರೋದು ಅಂತಂದರೆ, ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ರಂಜಿತ್ ಇಬ್ಬರು. ಆ್ಯಂಡ್ ಇವತ್ತು ವೆನ್ಸ್ಡೇ. ರಂಜಿತ್ ಕೆಲಸದ ಮೇಲೆ ಹುಬ್ಳಿಗೆ ಹೋಗ್ತಿದ್ದಾರೆ. ಹಾಗಾಗಿ ಒಬ್ಬಳೇ ಇರೋದು ಬೇಡ, ಅಮ್ಮನ ಮನೆಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅವ್ರದ್ದೇ ಆಫೀಸ್ ಕಾರಲ್ಲಿ ಊರಿಗೆ ಡ್ರಾಪ್ ಮಾಡಿಬಿಟ್ಟು ಅವ್ರು ಹಂಗೆ ಹುಬ್ಳಿಗೆ ಹೋಗಿ ಮತ್ತೆ ರಿಟರ್ನ್ ಸ್ಯಾಟರ್ಡೆ ಇಲ್ಲ ಸಂಡೇ ಬರ್ತಾರೆ. ಬರ್ತಾ ಹಂಗೆ ಕರ್ಕೊಂಡು ಬರ್ತಾರೆ. ಬೈಕಲ್ಲೆಲ್ಲ ಈ ಟೈಮಲ್ಲಿ ಅಷ್ಟು ದೂರ ಒಂದು ಸೈಡ್ ಕುತ್ಕೊಂಡು ಕೂಡ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ಕೂಡ ಹೋಗ್ತಾ ಇರೋದು. ಅವ್ರೇನಾದರೂ ಬಸ್ಸಲ್ಲಿ ಹೋಗಂಗಿದ್ದಿದ್ರೆ ನಾನು ಒಬ್ಬಳೇ ಇಲ್ಲಿರಬೇಕಾಗಿತ್ತು. ಯಾ ಗೈಸ್, ಪ್ಯಾಕೆಲ್ಲ ನೈಟೇ ಮಾಡಿದೆ. ರಂಜಿತ್ ಫ್ರೆಶ್ ಅಪ್ ಆಗ್ತಿದ್ದಾರೆ. ಆಗಿದ ತಕ್ಷಣ ಮನೇಲಿ ಹೊರಡೋದೆ. ಕಾರ್ ಆಲ್ರೆಡಿ ಕೆಳಗಡೆ ಬಂದು ವೆಯ್ಟ್ ಮಾಡ್ತಿದೆ. ನನಗಂತೂ ಅವಾಗಲೇ ಹಸಿವಾಗ್ತೈತೆ. ಎದ್ದಿದ ತಕ್ಷಣವೇ ಹಸಿವಾಗುತ್ತೆ. ಸ್ವಲ್ಪ ಏನಾದರೂ ಡ್ರೈ ಫ್ರೂಟ್ಸ್ ತಿನ್ಕೊಂಡ್ಬಿಡ್ತೀನಿ. ಆ್ಯಂಡ್ ಅಮ್ಮನ್ನ ತುಂಬ ಜನ ಕೇಳ್ತಾಯಿದ್ರಿ, ಯಾವಾಗ ಊರಿಗೆ ಹೋಗ್ತೀರಾ, ಅಮ್ಮನ ನೋಡಬೇಕು ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಒಂದು ವ್ಲಾಗಲ್ಲಿ ನೀವು ನಮ್ಮ ಅಮ್ಮನ ನೋಡ್ಬೋದು, ತೋರಿಸ್ತೀನಿ ನಿಮಗೆ. ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಫೇಸು ಡಲ್ಲಾಗಿ ಕಾಣಿಸ್ತಿದೆಯೋ, because ನಾನು ಇನ್ನೂ ಜಸ್ಟ್ ಎದ್ದು ಒಂದು 5 ಮಿನಿಟ್ಸಲ್ಲಿ ಫ್ರೆಶ್ ಅಪ್ ಆಗಿದ್ದು ಅಷ್ಟೇ ನಾನು. ಏನು ಗೊತ್ತಾ, ಕೋಲ್ಡ್ ಅಲ್ವಾ, ಸುಮ್ಮನೆ ಇನ್ನೂ ಬೇಗನೆ ಹೊರಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಆ್ಯಕ್ಚುಲಿ ಅವ್ರ ಕಾರಲ್ಲಿ ಬಂದು ಒಂದು ಹಾಫ್ ಆನ್ ಅವರ್ ಆಯಿತು. ಬಟ್ ಕೋಲ್ಡ್ ಸಿಕ್ಕಾಪಟ್ಟೆ ಇರುತ್ತಲ್ವ ಈ ಟೈಮಲ್ಲಿ, ವೆದರ್ ಕಂಡೀಷನ್ ಸರಿ ಇಲ್ಲಲ್ವ, ಮತ್ತು ಕೋಲ್ಡ್ ಕಾಫ್ ಆಗಿ ನನಗೆ ಬೇಗನೆ ಆಗಿಬಿಡುತ್ತೆ. ಅದಕ್ಕೆ ನಾವೇ ಸ್ವಲ್ಪ ನೋಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಜರ್ಕಿನ್ ಇಟ್ಕೊಂಡಿದ್ದೀನಿ, ಜರ್ಕಿನ್ ಹಾಕ್ಕೊತೀನಿ. Yeah, welcome back to my YouTube channel. ಇದು ನಂದು ಇವತ್ತಿನ ಔಟ್ಫಿಟ್. ಏನಂತಂದರೆ, ಇವಾಗೆಲ್ಲ ನಾವು ಹೊರಡಬೇಕಾದ್ರೆ ನಿಜವಾಗ್ಲೂ ನನಗೆ ಆಲ್ರೆಡಿ ಯಾವ ಡ್ರೆಸ್ ವೇರ್ ಮಾಡಲಿ ಅನ್ನೋದೇ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಎಲ್ಲೋ ಒಂದು ಫ್ಯೂ ಐಟಮ್ಸ್ ಅಷ್ಟೇ ಫಿಟ್ ಆಗ್ತಾ ಇರೋದು. ಹಾಗಾಗಿ ಅದನ್ನೇ ರಿಪೀಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಯೂಸ್ ಮಾಡ್ತೀನಿ. ಆ್ಯಂಡ್ ಜೀನ್ಸ್ ಗೊತ್ತಿದೆ, ನಾನು ವೇರ್ ಮಾಡ್ತಿಲ್ಲ ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ. ಆ್ಯಂಡ್ ಡ್ರೆಸ್ ಬರುತ್ತಲ್ಲ, ಮ್ಯಾಕ್ಸಿ ಡ್ರೆಸ್, ಅದನ್ನು ಊರಿಗೆಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ. ಶಾರ್ಟ್ಸ್ ಇರುತ್ತೆ ಫುಲ್ ಆದರೆ ಅದೊಂಥರ. ಫುಲ್ ಇರೋವು ಒಂದೆರಡು ಇದ್ದಾವೆ, ಬಟ್ ಅದನ್ನು ಕೂಡ ಎಸ್ ಸೈಜ್ ಅಲ್ವಾ, ಫಿಟ್ ಅಂತ ಅನಿಸುತ್ತೆ. ಹಾಗಾಗಿ ಇದು ಪರವಾಗಿಲ್ಲ, ಕಂಫರ್ಟಬಲ್ ಆಗಿದೆ ಅಂತ ಅನಿಸಿ ಇದನ್ನು ವೇರ್ ಮಾಡಿದೆ. ಇದು ನಾವು ನಮ್ಮ ಮದುವೆದು ಲಗ್ನ ಪತ್ರಿಕೆ ಪೂಜೆ ಮಾಡ್ಸೋಕೆ ನಮ್ಮ ಅಮ್ಮನ ಮನೆ ದೇವ್ರಿಗೆ ಹೋದಾಗ ಹಾಕ್ಕೊಂಡಿದ್ದೆ ನಾನು ಇದನ್ನು.
ಇವಾಗ ಜರ್ಕಿನ್ ಹಾಕ್ಕೊಂಡು ರಂಜಿತ್ ಬಂದಿದ ತಕ್ಷಣ ಹೊರಡೋದೆ.
ಪ್ಯಾಕಿಂಗ್ ಎಲ್ಲ ನಾನು ಪ್ರೀವಿಯಸ್ ಡೇ ನೈಟೇ ಮಾಡ್ಕೊಂಡಿದ್ದೆ, because ಮಾರ್ನಿಂಗೇ ಹೊರಡ್ತೀವಿ ಅಲ್ವಾ, ಆ ಅರಿ ಬರೀಲಿ ನಾನು ಏನೇನು ಪ್ಯಾಕ್ ಮಾಡ್ಕೋಬೇಕು ಅನ್ನೋದು ಮರ್ತು ಬಿಡ್ತೀನಿ ಅಂತ. ಆ್ಯಂಡ್ ಈ ನಡುವೆ ಕೆಲವೊಂದಷ್ಟು ಇಂಪಾರ್ಟೆಂಟ್ ಥಿಂಗ್ಸ್ ಇರುತ್ತೆ, ಅಂದರೆ ಸಪ್ಲಿಮೆಂಟ್ಸ್ ಆಗಿರ್ಬೋದು, ನಂದು ಪ್ರೋಟೀನ್ ಪೌಡ್ರು ಅಂದರೆ ಹಾಸ್ಪಿಟ್ಲಲ್ಲಿ ಏನು ಕೊಟ್ಟಿರ್ತಾರೋ ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದು, ಅದು ಈ ರೀತಿ ಕೆಲವೊಂದಷ್ಟು ಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾನು ನೈಟೇ ಕಾಮಾಗಿ ಏನೇನು ಪ್ಯಾಕ್ ಮಾಡಬೇಕು ಅದೆಲ್ಲನೂ ಪ್ಯಾಕ್ ಮಾಡ್ಕೊಂಡಿರ್ತೀನಿ. ಆನ್ the way ಹೋಗ್ತಾ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದ್ವಿ. Because ನಾವು ಊರಿಗೆ ರೀಚ್ ಆಗೋದು 10:30 11 o'clock ಆಗುತ್ತೆ, ಅಲ್ಲಿವರೆಗೂ ಹಂಗೆ ಇರೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ಆನ್ the ವೇನೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಟ್ವಿ.
ಸೊ ಗೈಸ್, ಫೈನಲಿ ಮನೆಗೆ ರೀಚ್ ಆದ್ವಿ. ಇವಾಗ ಟೈಮ್ 1 o'clock ಆಗಿದೆ. ನಾವು ಮನೆಗೆ ರೀಚ್ ಆದಾಗ ಅರೌಂಡ್ ಒಂದು 10:45 11 ಆಗಿತ್ತು. ಬಂದು ಸ್ವಲ್ಪ ಹೊತ್ತು ಅಮ್ಮನ ಹತ್ರ ಮಾತಾಡಿ ಆ್ಯಂಡ್ ರಂಜಿತ್ ಕೂಡ ಡ್ರಾಪ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಹೊರಟ್ರು, because work ಇದೆಯಲ್ಲ ಅವರು. ಅದಕ್ಕಾಗಿ ನಾನಿವಾಗ ಊಟ ಮಾಡಬೇಕು. ಅಮ್ಮ ಮುದ್ದೆ ಆ್ಯಂಡ್ ಮುದ್ದೆ ಜಸ್ಟ್ ಮಾಡಿಕೊಟ್ಟೋದ್ರು, ಸಾಂಬಾರು ಬಿಸಿ ಮಾಡ್ಕೊತಾ ಇದ್ದೀನಿ, ಮೊಸೊಪ್ಪು ಇವತ್ತು ನಮ್ಮ ಮನೇಲಿ. ಅಮ್ಮ ಹೊಲ್ದ ಹತ್ರ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇದೆ, ಒಂದು ಸ್ವಲ್ಪ ಹೊತ್ತು ಬರ್ತಾರೆ, ಒಂದು 2-3 ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೋಗಿದ್ದಾರೆ. ನಾನು ಟ್ರಾವೆಲ್ ಮಾಡ್ಕೊಂಡು ಬಂದೆ ಅಲ್ವಾ, ಕಾರಲ್ಲಿ ಕುತ್ಕೊಂಡ್ರು ಸ್ವಲ್ಪ ಹೊತ್ತು ಓಕೆ, ಅದಾದಮೇಲೆ ಸ್ವಲ್ಪ ಬ್ಯಾಕ್ ಪೇನ್ ಅಂತ ಅನ್ನಿಸ್ತು, ರೆಸ್ಟ್ ಮಾಡ್ತಿದ್ದೆ. ಆ್ಯಂಡ್ ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು ಮಾರ್ನಿಂಗ್ ಟೈಮು, ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಬಂದೆ. ಟೆರೆಸ್ ಮೇಲೆ ಅಲ್ಲಿ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತೆ, ಬೇಗ ಅಪ್ಲೋಡ್ ಮಾಡ್ಬೋದು ಅಂತ. ಇಲ್ಲ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಮ್ಮ ಬಂದಮೇಲೆ ವ್ಲಾಗಲ್ಲಿ ತೋರಿಸ್ತೀನಿ, because ಅವ್ರನ್ನ ನೋಡಬೇಕು ಅನ್ನಿಸ್ತಿದೆ ಅಂದ್ಬಿಟ್ಟು ಯಾರೋ ಒಬ್ಬರು ಕೇಳಿದ್ರಿ. ಖಂಡಿತವಾಗ್ಲೂ ಅವ್ರು ಬಂದಮೇಲೆ ತೋರಿಸ್ತೀನಿ. ಇವಾಗ ನಾನು ಊಟ ಮಾಡಿ ಅಷ್ಟು ಟ್ಯಾಬ್ಲೆಟ್ ತೊಗೋಬೇಕು. ಅಮ್ಮ ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ವ್ಲಾಗ್ನ ನೋಡ್ತೀರಿ.
ನಾನು ಹೇರ್ಸ್ಗೆಲ್ಲ ಆಯಿಲ್ ಅಪ್ಲೈ ಮಾಡಿ ಸುಮಾರು ಒಂದು 3-4 ಡೇಸೇ ಆಗೋಗ್ಬಿಟ್ಟಿತ್ತು. ಅಮ್ಮ ಬಂದಮೇಲೆ ಅವ್ರ ಹತ್ರನೇ ಅಪ್ಲೈ ಮಾಡಿಸ್ಕೊತಿದ್ದೀನಿ. ಹರಳೆಣ್ಣೆ ಇಕ್ತಿದ್ದಾರೆ, ಅದನ್ನೊಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು. ಈ ಟೈಮಲ್ಲಿ ನೆತ್ತಿ ಒಳಗ ಅಂದರೆ ಏನಂತಾರೆ, ತಲೆ ಒಣಗೋದಕ್ಕೆ ಬಿಡಬಾರ್ದು ಅಂತ ಅಂತಾರೆ, ಅಂದರೆ ಆಯಿಲ್ ಅಪ್ಲೈ ಮಾಡ್ತಿರಬೇಕು ರೆಗ್ಯುಲರಾಗಿ ಅಂತ. ನಾನು ಯೂಶ್ವಲಿ ಯಾವಾಗಲೇ ಹೇರ್ ವಾಶ್ ಮಾಡೋದಕ್ಕಿಂತ ಮುಂಚೆ ಆಯಿಲ್ ಅಪ್ಲೈ ಮಾಡೇ ಮಾಡ್ತೀನಿ. ಟೈಮ್ ಇಲ್ಲ ಅಂತ ಅಂದರೆ ಹಾಗೆ ಮಾಡಿಬಿಟ್ಟಿರ್ತೀನಿ ಅಷ್ಟೇ. ಆ್ಯಕ್ಚುಲಿ ಈ ಕ್ಲಿಪ್ಪಿಂಗ್ ನಿಜವಾಗ್ಲೂ ಎಡಿಟ್ ಮಾಡಬೇಕಾದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಾನು ಬೆಂಗಳೂರಿಗೆ ಬಂದು ಈ ವಿಡಿಯೋನ ಎಡಿಟ್ ಮಾಡ್ತಿರೋದು. ಈಗ ತಾನೇ ಅಮ್ಮನ ಹತ್ರನೂ ಫೋನಲ್ಲಿ ಸ್ವಲ್ಪ ಹೊತ್ತು ಮಾತಾಡಿದೆ. ಒಂಥರ ಒಂದು ಫ್ಯೂ ಡೇಸೇ ಆಗಲಿ ಅಮ್ಮನ ಜೊತೆ ಇದ್ದು ಮತ್ತು ರಿಟರ್ನ್ ನಮ್ಮ ಬೆಂಗಳೂರಿಗೆ ಬಂದಮೇಲೆ ಮಿಸ್ಸಿಂಗ್ ಫೀಲ್ ಇದ್ದೇ ಇರುತ್ತೆ. It's okay, ಮತ್ತೆ ಯಾವಾಗಾದರೂ ಹೋಗ್ತಿರ್ತೀವಿ, ಸಿಗ್ತಿರ್ತೀವಿ. ನಮ್ಮ ಮನೆ ಮುಂದೆ ಎಷ್ಟು ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬೆಳೆದು ಸಾದ್ರೆ ಆಗಿತ್ತು ಅಂದ್ಬಿಟ್ಟು ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ವ್ಲಾಗಲ್ಲಿ ತೋರಿಸಿದ್ದೆ. ಇವಾಗ ಅದು ಕಂಪ್ಲೀಟ್ ಒಣಗಿತ್ತು, ಅದಕ್ಕೆ ಅದು ನಮ್ಮ ಎಲ್ಲ ಬೆಂಕಿ ಹಚ್ಚಿ ಸುಡ್ತಾಯಿದ್ರು. ಸ್ಟಿಲ್ ಅದು ಕಂಪ್ಲೀಟಾಗಿ ಇನ್ನೂ ಡ್ರೈ ಆಗಿಲ್ಲ, ಅದಕ್ಕೆ ಕ್ಲೀನ್ ಆಗಲಿಲ್ಲ. ಇನ್ನೊಂದು ಫ್ಯೂ ಡೇಸ್ ಆದಮೇಲೆ ಕಂಪ್ಲೀಟಾಗಿ ಒಣಗೋಗುತ್ತೆ, ಆವಾಗ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟ್ ನೈಟ್ ಊಟಕ್ಕೆ ಮೊಸಪ್ಪು ಇತ್ತು ಅಲ್ವಾ, ಆವಾಗಲೇ ಮಧ್ಯಾಹ್ನ ಮಾಡಿದ್ದಿದ್ದು, ಅದಕ್ಕೇ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ಅಮ್ಮ ಎಲ್ಲ ಲಟ್ಟಿಸ್ಕೊಡ್ತಿದ್ರು, ನಾನು ಸುಡ್ತಿದ್ದೆ. ಅಮ್ಮ ನಾನೇ ಮಾಡ್ತೀನಿ ಅಂತ ಅಂದರು. ಬಟ್ ಸ್ಟಿಲ್ ನನಗೂ ಒಬ್ಬಳೇ ಏನು ಕೆಲಸ ಇಲ್ಲ ಅಂದರೆ ಮನೇಲಿ ಬೋರ್ ಆಗುತ್ತೆ ಅಲ್ವಾ, ಆ್ಯಂಡ್ ಅವ್ರಿಗೂ ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅವರು ಒಂದೊಂದೇ ಒಂದೊಂದೇ ಲಟ್ಟಿಸ್ಕೊಟ್ಟಂಗೆ ನಾನು ಸುಡ್ತಾ ಇದ್ದೆ. ಅಮ್ಮನ ಮನೇಲಿ ಸ್ವಲ್ಪ ಬೆಳಕು ಕಡಿಮೆನೇ, ಅದಕ್ಕೆ ವಿಡಿಯೋ ಶೂಟ್ ಮಾಡಬೇಕಾದ್ರೆ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರುತ್ತೆ. ದಯವಿಟ್ಟು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಂಡೋಸ್ ಅಷ್ಟಾಗಿಲ್ಲ, ರೂಮಲ್ಲೂ ಆ್ಯಂಡ್ ವಾಶ್ರೂಮಲ್ಲಿ ಇದೆ ಅಷ್ಟೇ. ಊಟ ಮಾಡಿ ಸಪ್ಲಿಮೆಂಟ್ಸ್ ತೊಗೊಂಡು ನನಗೆ ನಿದ್ದೆ ಬರೋವರೆಗೂ ಅಮ್ಮನ ಜೊತೆ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಿದ್ದೆ.
ಸೊ ಆಫ್ಟರ್ 2 ಡೇಸ್ ಮತ್ತೆ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೊನ್ನೆ ಬಂದಿದ್ದು ಊರಿಗೆ, ನಿನ್ನೆ ಏನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಆಫ್ಟರ್ನೂನಿಂದ ಅಗೈನ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅದೇ ವ್ಲಾಗ್ಗೆ. ಇವತ್ತು ಸ್ವಲ್ಪ ಚಟ್ನಿ ಪುಡಿ ಮಾಡ್ತಿದ್ದಾರೆ ಅಮ್ಮ. ನಾನು ನೆಕ್ಸ್ಟು ಯಾವಾಗಾದರೂ ಎಮರ್ಜೆನ್ಸಿ ಇದ್ದಾಗ ಅಡುಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಬೇಕಾಗುತ್ತೆ, ಚಪಾತಿ ಇಲ್ಲ ರೈಸ್ ಏನಾದರೂ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಚಟ್ನಿ ಪುಡಿ ಮಾಡ್ತಾಯಿದ್ದಾರೆ. ಅದ್ರದ್ದು ರೆಸಿಪಿ ತೋರಿಸ್ತೀನಿ. ಫಾರ್ the first time ಅವರು ಕೂಡ ಟ್ರೈ ಮಾಡ್ತಾಯಿರೋದು ತೋರಿಸ್ತೀನಿ ಬನ್ನಿ.
ಏನೋ ಉಜ್ತಾವ್ರೆ. ಫಸ್ಟ್ ಟೈಮ್ ಅಲ್ವಾ ನಮ್ಮ ಮಾಡ್ತಿರೋದು ನಾನು?
ಹ್ಞೂ.
ಏ ಇರೋ ಸೌಂಡ್ ಬರುತ್ತದು.
ನೋಡು, ಸರಿ ನೋಡೋಣ ಎಷ್ಟು ಹೆಂಗಿರ್ತದೆ.
ಇಷ್ಟು ಕಡಲೆ ಬೀಜ ತಗೊಂಡಿದ್ಯಾ, ಇಷ್ಟು ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊಬ್ಬರಿ, ಇದು ನಾಲ್ಕು ಹುರಿದ್ರೆ ಮುಗ್ದೋಯ್ತಾ?
ಇನ್ನೂ ಅದು ಕಡಲೆಪಪ್ಪು, ಉಪ್ಪು.
ಇನ್ನು ಎಷ್ಟೊಂದಿದೆ ಒಟ್ಟಿನಲ್ಲಿ. ಇವಾಗ ಇಷ್ಟಿಷ್ಟು ತೊಗೊಂಡಿದ್ದಾರೆ. ಇದು ಇಷ್ಟೊಂದು ಹಾಕ್ತೀಯ ಕೊಬ್ಬರಿ?
ಹ್ಞೂ,
ಸ್ವಲ್ಪ ಹಾಕಮ್ಮ,
ಚೆನ್ನಾಗಿರ್ತೈತೆ ಅದು.
ಅದ್ರದ್ದೇ ಸ್ಮೆಲ್ ಆದರೆ ಚೆನ್ನಾಗಿರಲ್ಲ.
ಖಾರದ ಪುಡಿನೂ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಬೇಕು, ಚೆನ್ನಾಗಿ ಟೊಮೆಟೊ.
ತೋರಿಸ್ತೀನಿ ಆಮೇಲೆ,
ಹ್ಞೂ.
ತೋರಿಸ್ತೀನಿ ಆಮೇಲೆ. ಚೆನ್ನಾಗಿತ್ತಾ ಚಿಕನ್ ಸಾಂಬಾರ್?
ಹ್ಞೂ, ಚೆನ್ನಾಗಿತ್ತು. ನಾನು ಮುದ್ದೆ ಉಂಡೆ.
ಹಾಂ,
ಒಂದು ಮುದ್ದೆ ಉಂಡೆ ಹೊಟ್ಟೆ.
ಆ್ಯಕ್ಚುಲಿ ನಾನಿವತ್ತು ಚಿಕನ್ ಸಾಂಬಾರು ಮಾಡಿ ಚಿಕನ್ ಕಬಾಬ್ನ ಮಾಡ್ಕೊಂಡಿದ್ವಿ ಮಧ್ಯಾಹ್ನ ಲಂಚಿಗೆ. ನಾನೇ ಮಾಡಿದ್ದು ಅದು. ಕಬಾಬಿನ ಕಲಸಿಟ್ಟಿದ್ದೀವಿ. ಸಾಂಬಾರಿಗೆ ನಮ್ಮ ಅಮ್ಮನೇ ಎಲ್ಲ ರೆಡಿ ಮಾಡಿಕೊಟ್ರು. ನಾನೆಲ್ಲ ಅದ್ರ ಸೌಂಡ್ ಬರ್ತೈತೆ ತಿರಮ್ಮ ಮಾಡಿದೆ. ಚೆನ್ನಾಗಿತ್ತಲ್ಲ ನಮ್ಮ ಲಾಸ್ಟ್ ಟೈಮ್ಗಿಂತ ಚೆನ್ನಾಗಿತ್ತು ಇವತ್ತು ಸಾಂಬಾರು ಚೆನ್ನಾಗಿ.
ಹ್ಞೂ.
ನಾನು ಮುದ್ದೆನೇ ಊಟ ಮಾಡಿದ್ದು, ರೈಸ್ ಏನು ತಿಂದಿಲ್ಲ.
ಹ್ಞೂ.
ಮಾಡ್ಕೊ ಇವಾಗ, ಆಮೇಲೆ ಎಲ್ಲ ನೀನು ರುಬ್ಬೇಕಾದ್ರೆ ತೋರಿಸ್ತೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಚೆನ್ನಾಗಿ ಬಂದರೂ ಹೇಳೋಣ. ಅದೇ ಕಲ್ತು ಅಲ್ಲಲ್ಲಿ ಸಿಕ್ಕಾಕೊಬಿಟ್ಟೈತ ಚಿಕನು.
ಹ್ಞೂ. ಹ್ಞೂ.
ನಿಮಗೂ ಗೊತ್ತಿರುತ್ತೆ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ, ಬಟ್ ಸ್ಟಿಲ್ ನಾನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ಹೇಗೆ ಮಾಡಿದ್ರು ನಮ್ಮಮ್ಮ ಅಂತ ಅಂದ್ಬಿಟ್ಟು. ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿ ಹೇಳ ಅಮ್ಮ ರೆಸಿಪಿ ಅಂತ ಅಂದೆ, ಬಟ್ ಅವರು ಏನು ಬೇಡ ಬಿಡು ಅಂತಂದು ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಇದ್ದಾರೆ, ಅವರು ರೆಗ್ಯುಲರಾಗಿ ಮಾಡ್ತಾಯಿರ್ತಾರೆ ಚಟ್ನಿ ಪುಡಿ, ಅವ್ರ ಹತ್ರನೇ ರ್ಯಾಂಡಮಾಗಿ ರೆಸಿಪಿ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಇಲ್ಲೆಲ್ಲನೂ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಎವ್ರಿ ಟೈಮ್ ಗ್ರೈಂಡ್ ಮಾಡ್ಕೋಬೇಕಾದ್ರೂ ಸ್ವಲ್ಪ ಕಡಲೆ ಬೀಜ ಈ ರೀತಿ ಹುರಿದು ಇಟ್ಕೊಂಡಿರಬೇಕು, ಸಿಪ್ಪೆ ಎಲ್ಲ ತೆಗೆದು ಅದನ್ನು. ಮತ್ತು ಕೊಬ್ಬರಿ, ನೆಕ್ಸ್ಟು ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಕಲ್ಲರ್ಗೆ, ಮತ್ತು ಕಡಲೆಪಪ್ಪುನ ಅವರು ಪೌಡ್ರು ಮಾಡಿ ಇಟ್ಕೊಂಡಿದ್ರು, ಅದನ್ನು ಹಾಕ್ಕೊತಿದ್ರು. ಮತ್ತು ಸ್ವಲ್ಪ ಉಪ್ಪು, ಇಷ್ಟು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋರು. ಅದು ಚೆನ್ನಾಗಿ ಗ್ರೈಂಡ್ ಆದ್ರೇ ಟೇಸ್ಟ್ ಇರೋದು. ಎವ್ರಿ ಟೈಮ್ನೂ ಈ ರೀತಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅವರು ಗ್ರೈಂಡ್ ಮಾಡ್ಕೊತಾಯಿದ್ರು. ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಲಾಸ್ಟಿಗೆ ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು, ಬಟ್ ಅದು ಅಷ್ಟಾಗಿ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿಕೊಂಡ್ರು. ವ್ಲಾಗಲ್ಲಿ ನಾನು ಹೇಳೇ ಹೇಳ್ತೀನಿ ಅಮ್ಮ ಈ ರೀತಿ ಚಟ್ನಿ ಪುಡಿ ಮಾಡಿಕೊಟ್ಟಿದ್ದಾರೆ ಅಂತ. ಆವಾಗ ಹೇಳ್ಕೊಂಡಾಗ ನೀವು ರೆಸಿಪಿ ಯಾವಾಗಾದರೂ ಕೇಳೇ ಕೇಳ್ತೀರಾ. ಸುಮಾರು ಟೈಮ್ ಹಂಗಾಗಿದೆ, ನಾನು ಯಾವುದಾನ ರ್ಯಾಂಡಮಾಗಿ ಈ ರೀತಿ ಮಾಡಿದ್ವಿ ಅಂತಂದರೆ ಅದ್ರದ್ದು ರೆಸಿಪೀಸ್ ಹೇಳ್ಕೊಡಿ ಅಂತ ಅಂದ್ಬಿಟ್ಟು ಕೇಳಿರ್ತೀರ. ಅದಕ್ಕೆ ಈ ವ್ಲಾಗಲ್ಲಿ ಕ್ವಿಕ್ಕಾಗಿ ನಾವು ಯಾವ ರೀತಿ ಮಾಡಿದ್ವಿ ಅಂತ ಅಂದ್ಬಿಟ್ಟು ತೋರಿಸ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ನಾನು ಸ್ವಲ್ಪ ಕಡಿಮೆನೇ ಹಾಕ್ಸ್ಕೊಂಡಿದ್ದೆ, ಅಷ್ಟು ಸ್ಪೈಸಿಯಾಗಿ ಮಾಡಿಸ್ಕೊಂಡಿಲ್ಲ, because ಈ ಟೈಮಲ್ಲಿ ಉಪ್ಪು ಖಾರ ಕಡಿಮೆನೇ ತಿನ್ನಬೇಕಲ್ವ. ಚಟ್ನಿ ಪುಡಿ ಮಾಡಿಸ್ಕೊಬಂದಿದ್ದು ನಿಜವಾಗ್ಲೂ ಒಳ್ಳೇದೇ ಆಯಿತು. ನನಗೂ ಕೆಲವೊಂದು ಟೈಮ್ ಒನ್ ಟೈಮ್ಗೆ ಏನು ಮಾಡ್ಕೊಳ್ಳೋದು ಅಂತಲೂ ಅನಿಸ್ತಿರುತ್ತೆ ಒಬ್ಬಳೇ ಇದ್ದಾಗ ಯಾವಾಗಾದ್ರೂ. ಆ ಟೈಮಲ್ಲಿ ರೈಸ್ ಇಲ್ಲ ಚಪಾತಿ ಏನಾದರೂ ಮಾಡಿಕೊಂಡು ತಿನ್ಬೋದು. ಆ್ಯಂಡ್ ತುಪ್ಪ ಕೂಡ ಕಟ್ ಕಳಿಸಿದ್ದಾರೆ. ನಮ್ಮ ಬೀದಿಲಿ ಪುಟ್ ಪುಟಾಣಿದೊಂದು 4-5 ನಾಯಿ ಮರಿಗಳಿದ್ದಾವೆ ಇವಾಗ. ಚೆನ್ನಾಗಿ ಆ ಕಡೆ ಈ ಕಡೆ ಪುಟ್ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಿರ್ತವೆ. ಅದನ್ನ ನೋಡೋದೇ ಒಂಥರ ಚೆಂದ. ಅದ್ರದ್ದು ಕೂಡ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಕಬಾಬ್, ಅದನ್ನು ಸಂಜೆ ಹಂಗೆ ಹಾಕ್ತಾಯಿದ್ದಾರೆ ಅಮ್ಮ.
ಚೆನ್ನಾಗಿ ಮಾತಾಡ್ತೀಯ
ಹ್ಞೂ.
ನಿಜವಾಗ್ಲು. ಮಾತಾಡಿ ಇವಾಗ ಏನಾದರೂ. ನೀವು ಅಮ್ಮ
ಅಮ್ಮನ ಕತೆ ಏನು?
ಅಲ್ಲ, ನೀವು ಅಮ್ಮ ಇನ್ನೋಸೆಂಟು, ಊರಿಗೆ ಯಾವಾಗ ಹೋಗ್ತೀರಾ ನೋಡಬೇಕು ಅನ್ನಿಸ್ತಿದೆ ಅಂತ ಎಲ್ಲ ಹೇಳ್ತಿದ್ರು ಕಮೆಂಟಲ್ಲಿ.
ಹ್ಞೂ.
ನೀವು ಅಮ್ಮ ಅಂದರೆ ನಿನ್ನ ನನ್ನ ಕೇಳೋರು.
ಹ್ಞೂ.
ನೀನು ಈ ಕಡೆ ತಿರ್ಕ.
ಪಾಪ ಅವ್ರಿಗೆ ಇವತ್ತು ಬರೋಕೆ ಇಷ್ಟ ನಮ್ಮೂರಿಗೆ.
ಏ ತಿಕ್ಲಿ, ನಾನು ನಿನ್ನ ಕೇಳ್ತಾ ಇರೋದು, ನನಗೆ ಹೇಳ್ತಾವ್ರೆ.
ಹ್ಞೂ.
ಅಮ್ಮ ಇನ್ನೋಸೆಂಟ್ ಪಾಪ, ನೋಡಬೇಕು ಅನ್ನಿಸ್ತೈತೆ ಊರಿಗೆ ಯಾವಾಗ ಹೋಗ್ತೀರಾ ಅಂತ. ಬಂದಿದ್ದೀನಿ ಇವಾಗ, ನಿನ್ನ ತೋರಿಸ್ತೀನಿ ಏನೇನೋ ಹೇಳೋರಿಗೆ. ಹಾಯ್ ಮಾಡು.
ಆಯ್ತು, ಇನ್ನೊಂದು ವಾರ ಇರು.
ನಾನಾ?
ಹ್ಞೂ.
ಏ ಹೋಗಮ್ಮ,
ಬೇಜಾರಾಗಲ್ಲ, ಕೆಲಸ ಇಲ್ಲ ಇವಾಗ.
ಕೆಲಸ ಇಲ್ವಾ?
ಹ್ಞೂ.
ನಿನಗೆ ಬೇಜಾರಾಗಲ್ಲ ಅಂತ ನಾನು ಇರಬೇಕಾ?
ಹ್ಞೂ.
ಆದರೂ ಅಲ್ಲಿ ಒಬ್ಬಳೇ ಮಾಡ್ಕೊಂತಾಳೆ, ಹೋಗ್ಬೇಕು ಮಾಡಿಕ್ಬೇಕು ನೋಡ್ಕೊಬರ್ಬೇಕು ಅಂತ ಬರಲಿಲ್ವಲ್ಲಮ್ಮ ನೀನು ಬೆಂಗಳೂರಿಗೆ?
ಬಂದಿದ್ನಲ್ಲ, 3 ಸರಿ ಬಂದಿದ್ದೆ ಪ್ರೆಗ್ನೆಂಟ್ ಆದ್ಮೇಲೆ.
ಹ್ಞೂ, ಇವಾಗ ಈ ನಡುವೆ ಬಂದಿಲ್ವಲ್ಲ ಒಂದು ತಿಂಗಳಿಂದ.
ಓ, ತಿಂಗಳು ತಿಂಗಳು ಬರೋಕ್ಕಾಗ್ತೈತಾ? ಇವಾಗ ಯಾವಾಗನೂ ಒಂದು 8 ತಿಂಗ್ಳಿಗೆ ಬರ್ತೀನಿ. ಒಂದು ಸರಿ ಬಂದು ಅಷ್ಟೊತ್ತಿಗೆ ಕಲ್ಲಂಗಡಿ ಹಣ್ಣು ಬಿಟ್ಟಿದ್ರೆ ತಗೊಂಡು ಬರ್ತೀನಿ.
ಹ್ಞೂ ಹ್ಞೂ
ಇಲ್ಲ ರಂಜಿನೇ ಬರ್ತಾನೆ, ರಂಜಿನೇ ಕಳಿಸು.
ಹ್ಞೂ. ನಿಂಗೆ ಅಲ್ಲಿ ಬೇಜಾರಾ ಬೆಂಗಳೂರಾಗೆ?
ಹ್ಞೂ.
ಯಾಕೆ
ಕೂತ್ಕೊಂಡು ಕೂತ್ಕೊಂಡು.
ಕುತ್ಕೊಂಡು ಕುತ್ಕೊಂಡು ಬೇಜಾರಾ?
ಹ್ಞೂ.
ಇಲ್ಲಾದ್ರೂ ದಿನಕ್ಕೆ ಹೋಗೋದು, ಇಲ್ಲಿ ಮನೆ ಮಂತಕ್ಕೆ ಬರೋದು.
ಯಾರೋ ಹೋದ್ ಸತಿ ವ್ಲಾಗೆಲ್ಲ ಜಾಸ್ತಿ ಮಾಡಿದ್ ನೋಡು ಊರಲ್ಲಿ, ನೀವು ಅಪ್ಪನ ವಿಡಿಯೋದಲ್ಲೇ ತೋರಿಸಿಲ್ಲ ಯಾಕೆ ಅಂತಂದರು.
ಹ್ಞೂ, ನೀವಪ್ಪ ಉಣ್ತಿದ್ನಲ್ಲ ಅವಾಗ ಮಾಡ್ಕೊಂಬ ನೀನು.
ನಮ್ಮ ಅಪ್ಪ ಮನೆಗೆ ಬರಲ್ಲ, ನಮಗೆ ಸಿಗಲ್ಲ, ನಮಗೇನೆ ಊಟ ಮಾಡೋ ಟೈಮಲ್ಲಿ. ಇವಾಗ ಬಂದರು 5 ನಿಮಿಷ
ಅಲ್ಲ, ಮಧ್ಯಾಹ್ನದಾಗ ಊಟ ಮಾಡ್ತಿದ್ನಲ್ಲ.
ಮರ್ತೋಗ್ಬಿಟ್ಟೆ ನಾನು ನೋಡೋಂಥ ಟೈಮಲ್ಲಿ. ಅವ್ರು ಯಾರೋ ಫ್ರೆಂಡ್ಸ್ ಜೊತೆ ಬಂದು ಊಟ ಮಾಡ್ಕೊಂಡು ಹೋದರು. ಆ ಟೈಮಲ್ಲಿ ನಾನು ವಿಡಿಯೋ ಮಾಡೋದು ಏನು ಚೆನ್ನಾಗಿರುತ್ತೆ. ಅವ್ರು ಮನೇಲಿ ಇರಲ್ಲ,
ವಿಡಿಯೋ ಮಾಡಿಕ್ಕಿದ್ದೆ.
ಊಟಕ್ಕೆ ಮಾತ್ರ ಅಷ್ಟೇ ಅಲ್ಲ ನಮ್ಮ ಬರೋದು ಮನೆಗೆ. ಊಟಕ್ಕೂ ಕೆಲವು ಟೈಮ್ ನಮ್ಮ ಅಮ್ಮನೇ ಹೊಲ್ದ ಹತ್ರ ತೊಗೊಂಡೋಗಿ ಇಟ್ಬಿಟ್ಟು ಬರ್ತಾರೆ.
ಹ್ಞೂ. ಹ್ಞೂ.
ನಾನು ಲಾಸ್ಟ್ ಟೈಮ್ ಬಂದಾಗ ಹೋಗಿದ್ದೆ ಹೊಲ್ದ ಹತ್ರ, ಬಟ್ ಈ ಟೈಮಲ್ಲೆಲ್ಲ ಬೇಡ ಹೊಲ್ದ ಹತ್ರ ಹೋಗೋದು, ಸುಮ್ಮನೆ ಅಲ್ಲೆಲ್ಲ ಏನು ಓಡಾಡ್ಕೊಂಡು ಅಂತ ಹೋಗಿಲ್ಲ. ಅವ್ರ ಪಾಪ ವಾಟ್ರ್ ಮೆಲನ್ ಇಟ್ಬಿಟ್ಟು ನಮ್ಮೂರಲ್ಲಿ ಸ್ವಲ್ಪ ಜಿಂಕೆ ಕಾಟಗಳು. ಇವಾಗ ನೈಟ್ ಫುಲ್ಲು ನಮ್ಮ ಅಪ್ಪ ಹೊಲ್ದ ಹತ್ರನೇ ಅಲ್ಲಿ ದಿಣ್ಣೆಲ್ಲಿ ಮಲಗ್ತಾರೆ. ಸ್ವಲ್ಪ ಚಿರತೆ ಕಾಟನ ಆಯಿತಾ,
ಹ್ಞೂ, ಸೋಲಿಹಳ್ಳಿ ಚಿರತೆ, ಇವು ಕಾಡಂದಿ.
ಕಾಡಂದಿ ಇವೆಲ್ಲ ನಮ್ಮೂರ ಪಕ್ಕನೇ ಫಾರೆಸ್ಟ್ ಇರೋದಕ್ಕೆ ಇವೆಲ್ಲ ಸ್ವಲ್ಪ ಅನಿಮಲ್ಸ್ದು ಭಯನೇ ಇಲ್ಲಿ.
ಅದಕ್ಕೆ ಹೆದರ್ಕೊಂಡು ಟ್ಯಾಕ್ಟ್ರ್.
ಅದಕ್ಕೆ ನಮ್ಮದು ಟ್ಯಾಕ್ಟ್ರಿ ತಗೊಂಡೋಗ್ಬಿಟ್ಟು ಅಲ್ಲಿ ನಿಲ್ಲಿಸ್ಕೊಂಡು ಟ್ರಾಲಿ ಒಳಗಡೆ ಮಂಚ ಹಾಕೊಂಡು ಮಲ್ಕೊಳ್ಳೋದಲ್ವಮ್ಮ.
ಹ್ಞೂ.
ಒಂದು 2-3 ಬೆಡ್ಶೀಟ್ ಹಾಕ್ಕೊಂಡು ಎಷ್ಟು ಚಳಿ, ನಮಗೆ ಮನೆಯಲ್ಲೇ ಮಲ್ಗೋಕ್ಕಾಗಲ್ಲ.
ಹ್ಞೂ. ಟಾರ್ಪಲ್ ಹೊತ್ಕೊಂತಾರಂದ್ರೆ ಎರಡು.
ಇವ್ರು ಬೇರೆ ತುಂಬ ಜಾಸ್ತಿ ಇಟ್ಕೊಬಿಟ್ಟವ್ರೆ. ಅದು ಜಿಂಕೆ ಏನೋ ತಿನ್ನಲ್ಲ, ತುಳ್ದಾಡ್ತವೆ ಅಂತ ಅಂದ್ಬಿಟ್ಟು ಗಿಡಗಳ್ನೆಲ್ಲ ತುಳ್ದಾಡಿದ್ರೆ ಮತ್ತೆ ಇವಾಗ ಆಲ್ಮೋಸ್ಟ್ ಎಲ್ಲ ಹೂವು ಬಿಟ್ಟಿದ್ದಾವೆ ಆ್ಯಂಡ್ ಎಲ್ಲ ಸ್ವಲ್ಪ ಸ್ವಲ್ಪ ಪಿಂದಿ ಪುಟಾಣಿಗೆ ಬಿಟ್ಟವ್ರಲ್ಲ, ಇಷ್ಟೆಲ್ಲ ಬಿಟ್ಟಾಕಲ್ಲ ನೀನು ತುಳಿದು ಬಿಟ್ಟರೆ ಮತ್ತೆ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಬ್ಬರು ಕಾವಲಿಗೆ ಇರಲೇಬೇಕು.
ಹ್ಞೂ.
ಪಟಾಕಿ ಹಚ್ತಿದ್ರು ಅವಾಗಲೇ ಸೌಂಡ್ ಕೇಳಿಸ್ತಿತ್ತು ನಾವು ಅಮ್ಮಂಗೆ.
ಹ್ಞೂ.
ಪಟಾಕಿ ಹಚ್ಕೊಂಡು ನಾನು ಆಲ್ಮೋಸ್ಟ್ ನೈಟೆಲ್ಲ ನಮ್ಮ ಅಪ್ಪ ಎದ್ದೇ ಇರ್ತಾರೆ.
ಅದು ಗನ್ ಇದ್ದಂಗೆ ಇರ್ತೈತಿ ಹಿಂಗೆ. ನಾವು ಗ್ಯಾಸ್ ಹಚ್ಚತ್ತೀವಲ್ಲ, ಹಿಂಗೆ ಅಂದ್ಬಿಟ್ರೆ ಪಟ್ ಅಂತೈತಿ.
ಹಾಂ ಹೌದಾ, ನಾನು ಈ ಸತಿ ಹೋಗೋಕ್ಕಾಗಲ್ಲ ಅಷ್ಟೇ.
ಗನ್.
ವಾಟ್ರ್ ಮೆಲನ್ದು ನಾನು ಏನಾದರೂ ವೀಡಿಯೋ ಮಾಡಿ ಹಾಕೋಣ ಅಂದ್ಕೊಂಡೆ,
ಹ್ಞೂ. ಯಾವುದು?
ನೀವೆಲ್ಲ ಇಕ್ಕಿರೋದು, ಬಟ್ ಹೋಗಂಗಿಲ್ಲ ಹೊಲ್ದ ಹತ್ರ. ನೆಕ್ಸ್ಟ್ ಸತಿ ಬಂದಾಗೂ ಹೋಗೋಕ್ಕಾಗಲ್ಲ. ರಂಜಿ ಏನಾದರೂ ಇದ್ದಿದ್ರೆ ಅವ್ರಿಗೆ ಹೇಳಿದ್ರೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾರೆ. ಯಾವಾಗ ನಾವು ವಾಟರ್ ಮೆಲನ್ ಬಿಟ್ಟಾಗ ಬೇಕಾದರೆ
ಭಾನುವಾರ ಬಂದಾಗ ಹೋಗಕ್ಕಾಗಲ್ಲ.
ನೋಡೋಣ, ಅವ್ರು ಹೋದರೆ ವೀಡಿಯೋ ಮಾಡ್ಕೊಂಬರೋಕೆ ಹೇಳ್ತೀನಿ, ಮಾಡ್ಕೊಂಬರ್ತಾರೆ.
ಹ್ಞೂ.
ಚೆನ್ನಾಗಿರುತ್ತೆ. ನಮಗೂ ಫಸ್ಟ್ ಟೈಮ್ ಅಲ್ವಾ,
ಹ್ಞೂ.
ನೋಡಬೇಕು ಅನ್ನಿಸ್ತೈತೆ ನನಗೂ. ನಾನು ನೋಡಿಲ್ಲ ಯಾವತ್ತೂ.
ಅವ್ರು ಇರ್ತಾರಲ್ಲ ಜೊತೆಗೆ ಅವರು.
ಅವ್ರ ಆಫೀಸ್ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ನೋಡಬೇಕು. ಹೋಗ್ತೀನಿ ಅಂದರೆ ಹೋಗಿ ಬರಲಿ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಕಾಯಿ ಬಿಟ್ಟಾಗ ಸಂಕ್ರಾಂತಿ ಆದಮೇಲೆ ಬಿಡ್ತವೆ, ಸ್ಟಾರ್ಟ್ ಆಗ್ತವೆ. ಅವಾಗ ಏನಾದರೂ ಬಂದರೆ ಅವಾಗಾದರೂ ವೀಡಿಯೋ ಮಾಡ್ಕೊಂಬರ್ತಾರೆ, ಅವಾಗಾದರೂ ನಾನು ಶೇರ್ ಮಾಡ್ತೀನಿ. ಎಷ್ಟು ಎಕರೆಗೆ ಇಕ್ಕಿರೋದು ನೀವು?
ಹ್ಞೂ. ಮೊದಲು 5 ಎಕರೆ, ಇವಾಗ 2 ಎಕರೆ, 7.
7 ಎಕರೆಗೆ ವಾಟರ್ ಮೆಲನ್ ಇಟ್ಟಿದ್ದಾರೆ. ಎಲ್ಲ ಚೆನ್ನಾಗಾಗಲಿ, ಚೆನ್ನಾಗಿ ರೇಟ್ ಸಿಗಲಿ ಅಲ್ವೇನಮ್ಮ?
ಹಿಂದೆ ಮುಂದೆ ಹಿಂದೆ ಮುಂದೆ. ಹ್ಞೂ.
ಎಷ್ಟೊಂದು ಪಾಪ ಲಾಸ್ಟ್ ಟೈಮೂ ಹತ್ತಿದ್ದು 7 ಎಕರೆ ಬ್ಯಾಕ್ ಟು ಬ್ಯಾಕ್ ಕೆಲಸ ಇವ್ರಿಗೆ. ಅದಕ್ಕಾಗಿ ಇಷ್ಟೊಂದು ಬೇಸಾಯ ಇಕ್ಬಿಟ್ಟು ಈ ನಮ್ಮ ಅಮ್ಮನೂ ಬೆಂಗಳೂರಿಗೆ ಬರೋಕ್ಕಾಗಲ್ಲ.
ಊರಾಗ ಮೇಳ್ದವ.
ನಮ್ಮ ಅಮ್ಮನ ಹೆಲ್ಪ್ ನನಗೇನು ಇವಾಗ ನೀಡಿಲ್ಲ, ಎಲ್ಲ ನಾನು ರಂಜಿತೆ ಮ್ಯಾನೇಜ್ ಮಾಡ್ತಿದ್ದೀವಿ. ನಮ್ಗೆ ಯಾವಾಗಾದರೂ ಇವರು ಬೇಕು ಅಂದಾಗ ಬರ್ತಾರೆ. ತುಂಬ ಎಮರ್ಜೆನ್ಸಿ ಬರಲೇಬೇಕು ಅಂದರೆ ಬಂದೇ ಬರ್ತಾರೆ. ಇವ್ರದ್ದೇನು ಕೆಲಸದ್ದೆಲ್ಲ ಅವಾಗ ನೋಡೋದೇ ಇಲ್ಲ, ಬಂದುಬಿಡ್ತಾರಲ್ಲ ನಮ್ಮ.
ಹ್ಞೂ.
ನನಗೇನು ನನ್ನ 9th ಮಂತಲ್ಲಿ ಬೇಕಾಗ್ಬೋದು ಯಾರನ್ನ ಒಬ್ಬರ ಜೊತೇಲಿ ಅಷ್ಟೇ ಬಿಟ್ಟರೆ ಅಲ್ಲಿವರೆಗೂ ಏನು ಬೇಕಾಗಲ್ಲ, ನಾನು ಆರಾಮಾಗಿ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಚಟ್ನಿ ಪುಡಿನೂ ಮಾಡಿಕೊಟ್ಟಾರೆ. ಅದಕ್ಕೆ ಯಾವಾಗಾದರೂ ಎಮರ್ಜೆನ್ಸಿ ನನಗೆ ಅಡುಗೆ ಮಾಡೋಕ್ಕಾಗಲ್ಲ ಸಮ್ಟೈಮ್ಸು, ಒಬ್ಳಿಗೆ ಒನ್ ಟೈಮೇ ಏನು ಮಾಡ್ಕೊಳ್ಳೋದು ಅನ್ನಿಸ್ತಿರುತ್ತೆ.
ಸರಿ, ಅದನ್ನ.
ಅವಾಗ ರೈಸ್ ಮಾಡಿಕೊಂಡು ಸ್ವಲ್ಪ ಚಟ್ನಿ ಪುಡಿ ಆ್ಯಂಡ್ ತುಪ್ಪ ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ.
ತುಪ್ಪ ಹಾಕೊಂಡು ತಿಂದ್ಬಿಡ್ಬೋದು, ಇಲ್ಲ ಚಪಾತಿ ಏನಾದರೂ ಮಾಡ್ಕೊಂಡು ತಿನ್ಬೋದು.
ತುಪ್ಪ ಅದ್ರಾಗ ಹಾಕಿದ್ರೆ ತಿನ್ಬೇಕು.
ಹಾಂ, ಆ್ಯಂಡ್ ಇವಾಗ ನನಗೆ ಏನು ಎಲ್ಲೂ ಓಡಾಡೋಂಗಿಲ್ಲ ಅಂತ ಆಲ್ರೆಡಿ ಹೇಳಕ್ಕೆ ನಮ್ಮಮ್ಮ. ಬೆಂಗಳೂರಲ್ಲಿ ಎಲ್ಲೂ ಓಡಾಡೋಂಗಿಲ್ಲ, ಇನ್ನೆಲ್ಲೂ ಓಡಾಡೋಂಗೆ ಇಲ್ಲ ಹಾಸ್ಪಿಟ್ಲಿಗೆ ಬಿಟ್ಟರು ಅಂತ ಹೇಳಿದ್ದಾರೆ. ನಾನು ಇನ್ನೆಲ್ಲೂ ಹೋಗಲ್ಲ ಹಾಸ್ಪಿಟ್ಲಿಗೆ ಬಿಟ್ಟರೆ.
ನಾನೊಂದು ಸ್ವಲ್ಪ ಇಷ್ಟು ಇರ್ಸ್ಕೊಂತೀನಿ ನೋಡು
ಚಟ್ನಿ ಪುಡಿನ ಇರಿಸ್ಕ. ನನಗೆ ಸ್ವಲ್ಪ ಕಂಫರ್ಟಬಲಾಗಿರಲಿ, ಬ್ಯಾಕ್ ಪೇನ್ ಎಲ್ಲ ಇರುತ್ತಲ್ಲ ಅಂದ್ಬಿಟ್ಟು ಒಂದು ಸೀರೆ ಸೀರಿಯಲ್ ಮಾಡಿರೋದು ಇದು.
ಜಾಸ್ತಿ ಏನು ಬೇಡ ಒಂದು ಸ್ವಲ್ಪ.
ಅದ್ರ ಮೇಲೆ ಒಂದು ಬೆಡ್ಶೀಟು, ಇದ್ರ ಕೆಳಗಡೆ ಒಂದು ಚಾಪೆ ಹಾಕಿದ್ಯಾ, ಇದ್ರ ಕೆಳಗಡೆ ಒಂದು ಚಾಪೆ, ಆ ಬೆಡ್ಶೀಟ್ ತರ್ಕೊಳ್ಳಿ.
ಹ್ಞೂ.
ಇವೆರಡು ಬೆಡ್ಶೀಟು ನಾನು ತಂದಿರೋದು ಮಧುಗಿರಿಯಲ್ಲಿ. ಈ ಥರದ ಬೆಡ್ಶೀಟ್ ನಾನು ಇಡೀ ಬೆಂಗಳೂರು ಹುಡ್ಕಿದ್ರು ಸಿಗಲಿಲ್ಲ. ಅಷ್ಟು ಚೆನ್ನಾಗಿದ್ದಾವೆ ಇವೆರಡು. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಅಷ್ಟು ಸಖತ್ ಕಂಫರ್ಟಬಲ್, ತುಂಬ ಬೆಚ್ಚಗೆ ಅನಿಸುತ್ತೆ.
ಮೂವರು ಹೊತ್ಕೋಬೋದು ಅವನು.
ನಮಗೆ ಬರೀ ಈ ಥರದವು ಸಿಗ್ತವೆ ಬೆಡ್ಶೀಟ್ ಬೆಂಗಳೂರಲ್ಲಿ. ನನಗೆ ಈ ಥರ ಚೆನ್ನಾಗೈತೆ, ಬಟ್ ಇದ್ರಷ್ಟು ಬರೋಲ್ಲ.
ಇದು ಚೆನ್ನಾಗೈತೆ.
ಇದು ಗೊತ್ತಾಗುತ್ತೆ ಅವಾಗಲೇ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆ್ಯಂಡ್ ತುಂಬ ಬೆಚ್ಚಗೆ ಅನಿಸುತ್ತೆ. ಅಮ್ಮನ ಜೊತೆ ಇನ್ನೂ ನಾಳೆ ಬೇಕಾದರೆ ಇನ್ನೊಂದು ಬ್ಲಾಗ್ ಮಾಡ್ತೀನಿ. ಇವಾಗ ನಮ್ಮ ಅಮ್ಮ ಫುಲ್ ಟಯರ್ಡು, ಬೆಳಗ್ಗೆಯಿಂದ ಅಡುಗೆ ಮಾಡಿ ಚಟ್ನಿ ಪುಡಿ ಮಾಡಿ ಅಲ್ಲಿ ಹೊಲದ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬಂದು, ಇವತ್ತು ಪೌರ್ಣಮಿ ಬೇರೆ, ಅದಕ್ಕೆ ನಾನು ಎಲ್ಲೂ ಆಚೆ ಹೋಗಿಲ್ಲ.
ಅವಳು ನೀರು ಹಾಕೊಂಡು.
ಇವಾಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಊಟ ಮಾಡೋಣ ಬಾರಮ್ಮ.
ಹ್ಞೂ.
ಚಿಕನ್ ಗ್ರೇವಿ ಐತೆ, ಅದಕ್ಕೆ ಅನ್ನ ಮಾಡಿದ್ಯಾ,
ಹ್ಞೂ.
ಅದನ್ನು ತಿಂದು ಮಾತಾಡೋದು ಮಲ್ಕೊಳ್ಳೋದು.
ಉಣ್ಣೋಗು ಒಂಚೂರು ನಾನೇ ತಿಂತೀನಿ.
ನೀನು ಯಾವಾಗ ಊಟ ಮಾಡ್ತೀಯ ಆವಾಗಲೇ ಮಾಡೋದು ನಾನು. ನೀನು ಯಾವಾಗ ಮಾಡ್ತೀಯ?
ಒಂದು 8:30 ಮಾಡೋಣ. ಎಷ್ಟು ಇವತ್ತು?
ಎಷ್ಟು ಟೈಮ್? ಎಷ್ಟು ಹೇಳಮ್ಮ ಟೈಮ್?
7:30 ಬೇಕಲ್ಲ.
7:45. ಅಮ್ಮ ಪಾಪ ಟೈಮ್ ಹೇಳೋದು ಬರಲ್ಲ. ಹೇಳ್ತಾರೆ ಒಂದು 10-20 ನಿಮಿಷ ಹಿಂದೆ ಮುಂದೆ ಹೇಳ್ತಾರೆ, ಅಷ್ಟು ಗೊತ್ತಾಗಲ್ಲ ಕರೆಕ್ಟಾಗಿ. ಅವ್ರ ಅಮ್ಮನ ಜೊತೆ ಬೇರೆ ಇವತ್ತು ಫೋನಾಗ ಮಾತಾಡೋರೆ, ಫುಲ್ ಖುಷಿ ನಾವು ಅಮ್ಮಂಗೆ ಅವ್ರ ಅಮ್ಮನ ಜೊತೆ ಮಾತಾಡಿರೋದಕ್ಕೆ.
ಹ್ಞೂ.
ಅಷ್ಟೇ, ಊಟ ಮಾಡಿ ಮಲ್ಕೊಳ್ಳೋಣ.
ಇವಾಗ ಇದನ್ನು ಚೇಂಜ್ ಮಾಡ್ತೀವಿ.
ಏನು
ಆವತ್ತು ಇಷ್ಟೇನೆ ಮಾಡೋಕ್ಕಾಗಲ್ಲ ಅದು.
ವಿಡಿಯೋನ ಮಾಡ್ಬೋದು ಅದರಲ್ಲೇ.
ಇಲ್ಲ, ಬೆಳಗ್ಗೆಯಿಂದ ಎತ್ತಬಾರ್ದಮ್ಮ.
ಬೆಳಗ್ಗೆಯಿಂದ ನೀನು ಚಟ್ನಿ ಪುಡಿ ಮಾಡಿರೋದು ಕ್ಯಾಪ್ಚರ್ ಮಾಡಿದ್ದೀನಲ್ಲಮ್ಮ.
ಹ್ಞೂ.
ಏನು 24 ಗಂಟೆನೇ ವಿಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಅವ್ರಿಗೆ ಬೋರಾಗುತ್ತೆ.
ನಾನು ಅವಾಗ ತಿಕ್ಬಿಟ್ಟು ನಂಗೆ ಕಾಣಿಸ್ತಿದ್ನೆ ನಾನು.
ಒಂದು ಏನಿಲ್ಲ, ಚೆನ್ನಾಗಿದೆ, ಸುಮ್ಮನೆ ಮಾತಾ. ನಮ್ಮ ಅಮ್ಮಂಗೆ ಒಂದು ಇನ್ಸೆಕ್ಯೂರ್ ಫೀಲು, ನಾನು ಹೆಂಗೆ ಮಾತಾಡ್ತೀನೋ ಹೆಂಗೆ ಕಾಣ್ತೀನೋ ಅವೆಲ್ಲ ಬಿಟ್ಟು ಬಿಡಬೇಕು. ನಿನ್ಕಿಂತ ಎಲ್ಲರಿಗೂ ಇರ್ತಾರೆ, ಚೆನ್ನಾಗಿದ್ದೀನಿ ಅನ್ಕೋಬೇಕು. ಚೆನ್ನಾಗಿದ್ದಾರೆ, ನೀನು ಚೆನ್ನಾಗಿದೆಯಾ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡೋರಲ್ಲ ಬಿಡು.
ಹ್ಞೂ. ಹಾಂ.
ನಿಜವಾಗ್ಲೂ ನಿಮ್ಮ ಅಮ್ಮ ಕ್ಯೂಟಾಗಿದ್ದಾರೆ, ಇನ್ನೋಸೆಂಟು ಅಂತ. ಈ ವ್ಲಾಗಲ್ಲೂ ಮಾಡಿರಿ, ನಾವು ಅಮ್ಮಂಗೆ ಹೇಳ್ತೀನಿ ಅದನ್ನು ಫೋನ್ ಮಾಡಿದಾಗ.
ಹ್ಞೂ.
ಏನೇನು ಅನಿಸುತ್ತೆ ಎಲ್ಲ ಮಾಡಿ, ನಾವು ಅಮ್ಮನ ಬಗ್ಗೆನೇ ಜಾಸ್ತಿ ಮಾಡಿ, ನನ್ನ ಬಗ್ಗೆ ಬಿಟ್ಟು ಮಾಡ್ತಾರೆಲ್ಲ ಮಾಡಿದ್ದೀನಿ ನಾನು ಹೇಳ್ತೀನಿ ಅವಾಗ. ಅಮ್ಮ ಇಲ್ಲಿ ಮಲ್ಕೋತಾರೆ, ನಾನು ಅಲ್ಲಿ ಮಲ್ಕೊಳ್ಳೋದು. ಇಲ್ಲಿ ಮಲ್ಕೊಳ್ಳೋಕೆ ಅನ್ಕಂಫರ್ಟಬಲ್ ಸ್ವಲ್ಪ ಅಷ್ಟೇ. ಓಕೆ ಗೈಸ್, ನಾನು ಮತ್ತೆ ಬೆಂಗಳೂರಿಗೆ ಬಂದಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. I mean end ಮಾಡಬೇಕು ಇವಾಗ ನಾನು. ಬಿಫೋರ್ ವ್ಲಾಗ್ ಎಂಡ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮ್ಗೆ ಆಲ್ರೆಡಿ ಗೊತ್ತು, ಪ್ರೀವಿಯಸ್ ವ್ಲಾಗ್ ಕಮೆಂಟ್ಸ್ ಎಲ್ಲನೂ ಓದ್ತೀನಿ. ಅಮ್ಮನ ಮನೆಯಲ್ಲಿದ್ದಾಗ ಓದಲಿಕ್ಕಾಗಲಿಲ್ಲ, because laptop ಇಲ್ಲಿತ್ತು. ನಾನು ಒಂದೇ ಫೋನಿಗೆ ಯೂಸ್ ಮಾಡ್ತಿರೋದು. ಒಂದೇ ಫೋನಲ್ಲೇ ಕಮೆಂಟ್ಸ್ ಹೇಗೆ ನೋಡೋದು, ಶೂಟ್ ಹೇಗೆ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೆ ಬೆಂಗಳೂರಿಗೆ ಬಂದಮೇಲೆ ಲ್ಯಾಪ್ಟಾಪಲ್ಲಿ ಕಮೆಂಟ್ಸ್ನ ನೋಡಿಕೊಂಡು ನಾನು ಇವಾಗ ನಿಮ್ಮ ಕಮೆಂಟ್ಸ್ಗೆಲ್ಲನೂ ಆನ್ಸರ್ ಮಾಡ್ತೀನಿ. ನಾನು ಹೋಮ್ ಟೂರ್ ವ್ಲಾಗ್ದು ಕಮೆಂಟ್ ಇನ್ನೂ ಓದಿಲ್ಲ. ಸೊ ಈ ಒಂದು ವ್ಲಾಗಲ್ಲಿ ನಾನು ಹೋಮ್ ಟೂರ್ ವ್ಲಾಗ್ದು ಹೇಳ್ತೀನಿ. ಇದಾದಮೇಲೆ 6 ಮಂತ್ ಗ್ರೋತ್ ಸ್ಕ್ಯಾನ್ ಹಾಕಿದ್ದೆ. ಸುಮಾರು ಜನ ಸುಮಾರು ಕಮೆಂಟ್ಸ್ನ ಹಾಕಿದ್ದೀರಾ. ನಿಮ್ಮೆಲ್ಲ ಕ್ವಶನ್ಸ್ಗೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಡೀಟೇಲ್ಡಾಗೆ ಕ್ಲಾರಿಟಿ ಕೊಡ್ತೀನಿ. ಆ್ಯಂಡ್ ಇನ್ನೂ ನಿಮ್ದೇನಾದರೂ ಕ್ವೆರೀಸ್ ಇದ್ದರೆ ನಾನು ಅಂದ್ಕೊಂಡಿದ್ದೀನಿ ಒಂದು Q&A vlog ಮಾಡೋಣ ಈ ವೀಕಲ್ಲಿ ಅಂತ. ಸೊ ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಈ ವ್ಲಾಗಲ್ಲಿ ಹಾಕಿ. ಆ್ಯಂಡ್ ಇನ್ನೊಂದು ಫ್ಯೂ ಡೇಸ್ ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ Q&A ಅಂದರೆ ಆಸ್ಕ್ ಮಿ ಕ್ವಶನ್ ಅಂತ ಹಾಕ್ತೀನಿ ನನ್ನ ಸ್ಟೋರಿಲಿ. ಅಲ್ಲೂ ಕೂಡ ನೀವು ಕೇಳ್ಬೋದು. ನಾನು ಎಲ್ಲನೂ ಪಿಕ್ ಮಾಡಿ ಒಂದು ಮೋಸ್ಟ್ ರಿಪೀಟೆಡ್ ಯಾವುದಿರುತ್ತೋ ಇಲ್ಲ ಯಾವ್ದ್ಯಾವ್ದು ಇವಾಗ ಸದ್ಯಕ್ಕೆ ಎಮರ್ಜೆನ್ಸಿ ಇದೆಯೋ ಆಲ್ಮೋಸ್ಟ್ ಎಲ್ಲ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಏನೇ ಕ್ವೆರೀಸ್ ಇದ್ರೂ ಕೇಳಿ. ಈ vlog comment and ask me question ಸದ್ಯದಲ್ಲೇ ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ. ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ನಿಮಗೆ ಅಪ್ಡೇಟ್ಸ್ ಗೊತ್ತಾಗುತ್ತೆ ಸ್ಟೋರಿ ನೋಡಿದಾಗ. ಯಾ ಗೈಸ್, because ತುಂಬ ಜನ ತುಂಬ ರಿಪೀಟೆಡ್ಲಿ ಕ್ವಶನ್ಸ್ನ ಕೇಳ್ತಿದ್ದೀರಾ ಸುಮಾರಷ್ಟು, ಆ್ಯಂಡ್ ಸುಮಾರಷ್ಟು DMsನ ಮಾಡ್ತಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಈ ನಡುವೆ ರೀಲ್ಸ್ನ ಅಪ್ಲೋಡ್ ಮಾಡೋದ್ರಿಂದ ಅಲ್ಲೂ ಕೂಡ ಸ್ವಲ್ಪ ಜನ ಫಾಲೋವರ್ಸ್ ಯೂಟ್ಯೂಬಲ್ಲಿ ಕೂಡ ಬಂದು ನೋಡ್ತಿರ್ತೀರಾ. ಆ್ಯಂಡ್ ಅಲ್ಲಿ ಫಾಲೋ ಮಾಡೋರು DMಸಲ್ಲಿ ಸುಮಾರಷ್ಟು ಕ್ವಶನ್ಸ್ನ ಕೇಳ್ತಿದ್ದೀರಾ. ಸೊ ಒಂದು ಕ್ಲಾರಿಟಿ ವ್ಲಾಗ್ ಎಲ್ರಿಗೂ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ಕಮೆಂಟ್ಸ್ ರಿಪ್ಲೈ ಮಾಡೋಕ್ಕಾಗಲ್ಲ ಆ್ಯಂಡ್ ಮೆಸೇಜಸ್ ರಿಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಈ ಥರ ಡಿಸಿಷನ್ನ ತೊಗೊಂಡಿದ್ದೀನಿ. ಒಂದು Q&A vlog ಯಾವತ್ತೂ ಮಾಡಿಲ್ಲ ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ. ಸೊ ಈ ವೀಕಲ್ಲಿ ಮಾಡೋಣ, ಓಕೆನಾ? ಆ್ಯಂಡ್ ಇನ್ನೊಂದು ಏನಂತಂದರೆ ಹೇಳ್ತೀನಿ ಆಮೇಲೆ, ಫಸ್ಟು ಕಮೆಂಟ್ಸ್ ಓದ್ಬಿಡ್ತೀನಿ.
ತುಂಬ ಜನ ಮನೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು, ಚಿಕ್ಕದಾಗಿದ್ರೂ ನೀಟಾಗಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಕಾಂಪ್ಲಿಮೆಂಟ್ಸ್ನ ಕೊಟ್ರಿ. Thank you so much ಯಾರೆಲ್ಲ ಆ ರೀತಿ ಕಾಂಪ್ಲಿಮೆಂಟ್ನ ಕೊಟ್ಟಿದ್ದೀರಾ ಅಂತ. ವೇಟಿಂಗ್ ಫಾರ್ ತುಂಟ ಕೃಷ್ಣ, ಇವರು ಎವ್ರಿ ವ್ಲಾಗಲ್ಲೂ ಹೇಳ್ತಿರ್ತಾರೆ ಈ ರೀತಿ. ನೋಡೋಣ, ಇನ್ನೊಂದು ಸ್ವಲ್ಪ ತಿಂಗಳುಗಳಾದಮೇಲೆ ಗೊತ್ತಾಗುತ್ತೆ ಇನ್ನು ಎತ್ತ ಅಂತ ಅಂದ್ಬಿಟ್ಟು. ಸಿಸ್ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂದರೆ ಯಾವ ಬೇಬಿ ಆಗುತ್ತೆ ಅಂತ. ಸಿಸ್ ನಾನು ಪ್ರೆಗ್ನೆಂಟ್ ಇದ್ದೀನಿ, ಒಬ್ಬಳೇ ಇರ್ತೀನಿ ಮನೇಲಿ, ಬೇಜಾರಾಗುತ್ತೆ, ನೆಗೆಟಿವ್ ಯೋಚನೆ ಬರುತ್ತೆ, ನೀವು ಹೇಗೆ ಟೈಮ್ ಪಾಸ್ ಮಾಡ್ತೀರಾ ಹೇಳಿ. ಓಕೆ, ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ. ಎವ್ರಿ ಡೇ ನನ್ನ ಕೆಲಸ ಮನೇಲಿ ಏನೇನಿರುತ್ತೋ ಅದು ಆ್ಯಂಡ್ ವೀಡಿಯೋ ಶೂಟ್, ಈ ನಡುವೆ ವಿಡಿಯೋ ಎಡಿಟಿಂಗ್ ಸ್ವಲ್ಪ ವರ್ಕ್ ಜಾಸ್ತಿ ಇರುತ್ತೆ, ಆ ಕೆಲಸ ಅಷ್ಟರಲ್ಲೇ ನಂದು ಡೇ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಹತ್ರ ಆಗಲಿ, ಅಂದರೆ ಮೆಸೇಜಸಲ್ಲಾಗಿರ್ಬೋದು, ಕಾಲ್ಸಲ್ಲಾಗಿರ್ಬೋದು, ಕನ್ವರ್ಸೇಷನ್ ಮಾಡ್ತಿರೋದು ತುಂಬ ಕಡಿಮೆ. ಇವನ್ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲರ ಜೊತೆನೂ. ಈ ನಡುವೆ ನಾನು ರಂಜಿತ್ ಅಂದರೆ ನನ್ನ ಹಸ್ಬೆಂಡ್ ಜೊತೆ ಬಿಟ್ಟರೆ ಅಮ್ಮನ ಜೊತೆ ಮಾತಾಡ್ತೀನಿ, ಅದು ಬಿಟ್ಟರೆ ಅಮ್ಮರವ್ರ ಅಮ್ಮ ಮಾಡ್ತಿರ್ತಾರೆ ಅಷ್ಟೇ. ಎಲ್ಲೋ ಒಂದು ಸ್ವಲ್ಪ ಜನ ಫ್ಯಾಮಿಲಿ ಮೆಂಬರ್ಸ್ ಕ್ಲೋಸ್ ಇರ್ತಾರಲ್ವ, ಅವ್ರ ಹತ್ರ ಮಾತ್ರನೇ ಕಮ್ಯುನಿಕೇಷನ್ ಮಾಡ್ತಾ ಇರೋದು. ನನ್ನ ಟೈಮ್ನ ನಾನು ಕಳಿಬೇಕು, ಆದಷ್ಟು ನಾನು ಪಾಸಿಟಿವ್ ಆಗಿರಬೇಕು. ಈ ಟೈಮಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಏನೂ ನೆಗೆಟಿವ್ದು ಬರಬಾರ್ದು ಅಂತ ಅಂದ್ಬಿಟ್ಟು ನಾನು ಆರಾಮಾಗಿ ಪೀಸಾಗಿದ್ದೀನಿ. ಕೆಲಸ ಮಾಡೋದ್ರಿಂದ ಹೋಗುತ್ತೆ. ನೀವೂ ಮನೇಲಿ ಕೆಲಸ ಮಾಡಿ, ನೆಗೆಟಿವ್ ಆಗಿ ಏನೂ ಯೋಚನೆ ಮಾಡಬೇಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಆ್ಯಂಡ್ ಒಳ್ಳೇದೇ ಆಗುತ್ತೆ. ಆರಾಮಾಗಿರಿ. ಈ ಟೈಮ್ನ ನೀವು ಎಂಜಾಯ್ ಮಾಡಲೇಬೇಕು, ಈ ಜರ್ನಿನ. ಹಂಗೂ ಬೋರ್ ಆಯಿತು ಅಂದರೆ ಯಾವುದಾದ್ರೂ ಬುಕ್ಸ್ ಓದಿ, ಇಲ್ಲ ಅಂತಂದರೆ ಯಾವುದಾದ್ರೂ ಸಾಂಗ್ಸ್ನ ಕೇಳಿ, ಒಳ್ಳೆ ಮೂವೀಸ್ನ ನೋಡಿ, ಇಲ್ಲಾಂದರೆ ವ್ಲಾಗ್ಸ್ನ ನೋಡ್ಬೋದು. ಇಲ್ಲ ನೀವು ಏನಾದರೂ ಫ್ಯಾಮಿಲಿ ಜೊತೆ ಇದ್ದರೆ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ ಜೊತೆ ಆಗಿರ್ಬೋದು. ಈ ರೀತಿ ನಿಮಗೆ ಯಾವ್ದು ಖುಷಿ ಕೊಡುತ್ತೋ, ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಅದನ್ನು ಮಾಡಿ. ನೆಗೆಟಿವ್ ಆಗೆಲ್ಲ ಯೋಚನೆ ಮಾಡಬೇಡಿ. ನೀವು ಬ್ಯುಸಿಯಾಗಿದ್ದಷ್ಟು ನಿಮಗೂ ಏನೂ ನೆಗೆಟಿವ್ ಥಾಟ್ಸ್ ಬರಲ್ಲ. ನೀವು ಫ್ರೀಯಾಗಿದ್ದೀರಾ, ಬರೀ ರೆಸ್ಟಲ್ಲೇ ಇದ್ದೀರಾ ಅಂತಂದಾಗಲೇ ಆ ಥರ ಥಾಟ್ಸ್ ಬರೋದು. ಆದಷ್ಟು ಸ್ವಲ್ಪ ಬ್ಯುಸಿಯಾಗಿರಿ, ಅಂದರೆ ಮೈಂಡ್ ಯಾವುದ್ರಲ್ಲಾದರೂ ಇನ್ವಾಲ್ವ್ ಆಗಬೇಕು, ಆವಾಗ ಈ ರೀತಿ ಥಾಟ್ಸ್ ಬರೋದಿಲ್ಲ. ಟ್ರೈ ಮಾಡಿ ಒಂದ್ಸತಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಸೇಮ್ ಚಿಕ್ಕದಾಗಿದ್ರೂ ಮನೆ ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲಿ 8.5 ಅಂದರೆ ಬೆಸ್ಟ್ ಮನೆ, ನೀಟಾಗಿ ಇಟ್ಕೊಂಡಿದ್ದೀರಾ. ನೀವು ವಿಡಿಯೋ ಮಾಡಬೇಕಾದ್ರೆ ಸೆಲ್ಫ್ ಶೂಟ್ ಬ್ಯಾಕ್ ಕ್ಯಾಮ್ರಾ ಹಿಂದನೇ ಮಾಡೋದಾ? ನನಗೆ ಕನ್ಫ್ಯೂಸ್ ಆಗಿತ್ತು. Automatic selfie and back camera option ಇರಬೇಕು ಅಂತ ನಾನೇ ಬ್ಯಾಕ್ ಕ್ಯಾಮ್ರಾಯಿಂದ ವಿಡಿಯೋ ಮಾಡಿದರೆ ಫೇಸ್ ಹೇಗೆ ಕವರ್ ಆಗುತ್ತೆ ಗೊತ್ತೇ ಆಗಲ್ಲ. ನೀವು ಕರೆಕ್ಟಾಗಿ ಮಾಡ್ತೀರಾ. ಟು ಬಿ ಆನೆಸ್ಟ್ ನನಗೂ ಈ ಕನ್ಫ್ಯೂಷನ್ ಇತ್ತು, ಹೇಗೆ ಹಿಂಗೆ ಇಟ್ಕೊಂಡು ಹಿಂಗೆ ಟರ್ನ್ ಮಾಡ್ತಿರ್ತಾರಲ್ವ. ಮೇ ಬಿ ಐಫೋನಲ್ಲಿ, ನಾನು ಬಿಫೋರ್ ಐಫೋನ್ ಯೂಸ್ ಮಾಡ್ತಿರ್ಲಿಲ್ಲ ಅಲ್ವಾ, ಈಗ 1 ಇಯರ್ ಆಯಿತು ತೊಗೊಂಡು. ಮೇ ಬಿ ಐಫೋನಲ್ಲಿ ಆ ಆಪ್ಷನ್ ಇದೆಯೇನೋ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಅದಾದಮೇಲೆ ನನಗೆ ಗೊತ್ತಾಗಿದ್ದು ಈ ರೀತಿ ವಿಡಿಯೋ ಶೂಟ್ ಮಾಡೋದು ಅಂತ ಅಂದ್ಬಿಟ್ಟು. ಆರಾಮಾಗಿ ಮಾಡ್ಬೋದು. ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನಿಮಗೆ, because ನೀವು ವ್ಲಾಗರೇ ಅಂದ್ಕೊಂಡಿದ್ದೀನಿ.
ಸ್ಟ್ರೈಟ್ ನಿಮ್ಮ ಕೈ ಸ್ಟ್ರೈಟು ಫೋನ್ ಇಟ್ಕೊಳ್ಳಿ ಅಷ್ಟೇ. ಆವಾಗ ಕರೆಕ್ಟಾಗಿ ನೀವು ಕಾಣಿಸೇ ಕಾಣಿಸ್ತೀರಾ. ತೀರಾ ಹಿಂಗೆ ಮೇಲಕ್ಕೆ ಎತ್ತಕ್ಕೆ ಹೋಗ್ಬೇಡಿ, ಹಿಂಗೆ ಕೆಳಗಡೆ ಕೆಳಗಡೆ ಇಟ್ರೂ ಓಕೆ. ಕೈ ಸ್ಟ್ರೈಟ್ ಇಟ್ಕೊಂಡ್ರೆ ಪರ್ಫೆಕ್ಟಾಗಿ ಒಂದು ಇಮೇಜ್ ಬರುತ್ತೆ ವಿಡಿಯೋದಲ್ಲಿ ಅಷ್ಟೇ. ಅದೊಂದೇ ಟ್ರಿಕ್ ನಾನು ಫಾಲೋ ಮಾಡೋದು ಯಾವಾಗಲೂ. ಸಮ್ಟೈಮ್ಸ್ 0.5 ಇಟ್ಕೋತೀನಿ, ಸಮ್ಟೈಮ್ಸ್ 1ರಲ್ಲಿ ಇಟ್ಕೊಂಡು ಶೂಟ್ ಮಾಡ್ತೀನಿ. ನಿಮಗೆ ಸ್ಟಾರ್ಟಿಂಗಲ್ಲಿ ಈಸಿ ಆಗಬೇಕು ಅಂದರೆ 0.5 ಇಟ್ಕೊಂಡು ಯೂಸ್ ಮಾಡಿ, ಅಭ್ಯಾಸ ಆದಮೇಲೆ ಸರಿ ಹೋಗುತ್ತೆ. Sis, I want to meet you once. Definitely future ಡೇಸಲ್ಲಿ ಖಂಡಿತವಾಗ್ಲೂ ಮೀಟ್ ಆಗೋಣ. ಇನ್ನೆಲ್ಲ ಕಮೆಂಟ್ಸ್ಗೂ ನಾನು ಅಲ್ಲೇ ರಿಪ್ಲೈ ಮಾಡಿದ್ದೀನಿ, because ಅಷ್ಟು ಇಂಪಾರ್ಟೆಂಟ್ ಇರೋದು ವ್ಲಾಗಲ್ಲಿ ಹೇಳೋ ಥರದ್ದು ಯಾವುದೂ ಇರಲಿಲ್ಲ. ಸುಮಾರು ಜನ ಮೀಟ್ ಮಾಡಬೇಕು ಅಂತ ಎಲ್ಲ ಕೇಳ್ತಾ ಇರ್ತೀರಾ. ಖಂಡಿತವಾಗ್ಲೂ ಈಗಂತೂ ಆಗಲ್ಲ, ನಿಮಗೆ ಗೊತ್ತಿದೆ ಸಿಚುಯೇಷನ್. ನೋಡೋಣ, ಮುಂದಿನ ದಿನಗಳಲ್ಲಿ ಮೀಟ್ ಮಾಡೋಣ. ಸುಮಾರು ಜನ ಪರ್ಸ್ನಲ್ ನಂಬರ್ನ ಕೇಳ್ತಿರ್ತೀರ. ನೀವಂದರೆ ನನ್ನ ಡೈಲಿ ವ್ಲಾಗ್ಸಲ್ಲಿ ನೋಡ್ತಿರ್ತೀರ. ಸೊ ನಿಮಗೆ ನಾನು ಗೊತ್ತು, ನನ್ನ ಲೊಕೇಶನ್ ಗೊತ್ತು, ನನ್ನ ಫ್ಯಾಮಿಲಿ ಬಗ್ಗೆ ಗೊತ್ತು, ನನ್ನ ನೇಟಿವ್ ಬಗ್ಗೆ ಗೊತ್ತು. ಬಟ್ ನನಗೆ ನೀವು ಯಾರು ಅಂತ ಗೊತ್ತಿರಲ್ಲ, ಹೇಗಿದ್ದೀರಾ ಅಂತಲೂ ಗೊತ್ತಿರಲ್ಲ. ನಾನು ಅವಾಗ ನಂಬರ್ ಶೇರ್ ಮಾಡೋದಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಅದು ಸೇಫ್ ಅಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ನಂಬರ್ ಶೇರ್ ಮಾಡಲ್ಲ. ಸ್ಟಿಲ್ ನಿಮ್ದು ಏನಾದರೂ ಕಮೆಂಟ್ಸ್ ಇದ್ದರೆ, ಅಲ್ಲ ಏನಾದರೂ ಕೇಳೋದಿದ್ರೆ ಇನ್ಸ್ಟಾಗ್ರಾಮಲ್ಲಿ ನಂಗೆ DM ಮಾಡಿ. ನಾನು ಸ್ವಲ್ಪ ಲೇಟ್ ಆದ್ರೂ ರಿಪ್ಲೈ ಮಾಡೇ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮ್ ID ನಿಮಗೆ ಬೇಕು ಅಂದರೆ ನಾನು ಇನ್ಸ್ಟಾದಲ್ಲೇ, ಅಂದರೆ ಯೂಟ್ಯೂಬಲ್ಲಿ ಬಯೋದಲ್ಲೇ ಹಾಕಿದ್ದೀನಿ, ಚೆಕ್ ಮಾಡಿ. ಆ್ಯಂಡ್ ಊರಲ್ಲಿದ್ದಾಗ ಸುಮಾರು ಜನ ಮೆಸೇಜಸ್ನ ಮಾಡಿದಿರಿ, ಕಮೆಂಟ್ಸ್ಗಳನ್ನ ಮಾಡಿದಿರಿ, ಸುಮಾರು ಜನ ನೆಗೆಟಿವ್ ಆಗು ಮಾಡ್ತಿದ್ದೀರಾ. ಇವ್ರು ಈ ರೀತಿ ಕೇಳಿದ್ರೆ ಹೇಳಲ್ಲ, ವ್ಲಾಗಲ್ಲಿ ಹೇಳಿದ್ದೀನಿ ವ್ಲಾಗ್ ನೋಡಿ ಅಂತಾರೆ ಅಂತ ಎಲ್ಲ ಅಂದ್ಬಿಟ್ಟು. ಏನಂತಂದರೆ ರಿಪೀಟೆಡ್ಲಿ ಸೇಮ್ ಬರ್ತಿದ್ರೆ ನಾನು ವ್ಲಾಗಲ್ಲಿ ಆನ್ಸರ್ ಮಾಡಿರ್ತೀನಿ, ಬಟ್ ಸ್ಟಿಲ್ ಅದೇ ಕಮೆಂಟ್ಸ್ ಬಂದಾಗ ನಾನು ವ್ಲಾಗ್ ನೋಡಿ ಅಂತ ಅಂದ್ಬಿಟ್ಟು ಆ ವ್ಲಾಗ್ದು ಲಿಂಕ್ ಯಾವುದಾದ್ರೂ ಹಾಕ್ತೀನಿ. Because ಬೇರೆಯವ್ರಿಗೆ ರೆಗ್ಯುಲರಾಗಿ ನನ್ನ ಅಪ್ಡೇಟ್ಸ್ ತಿಳ್ಕೊಳ್ಳೋರಿಗೆ ಬೋರ್ ಆಗುತ್ತೆ ಅಲ್ವಾ, ಇವರೇನೆಲ್ಲ ವ್ಲಾಗಲ್ಲೂ ಹೇಳಿದ್ದೇ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಹಂಗೆ ಮಾಡ್ತಿದ್ದೀನಿ ಅಷ್ಟೇ. ಬಟ್ ನಾನು ಎಲ್ಲರಿಗೂ ಆನೆಸ್ಟಾಗಿ ಏನಿದೆಯೋ ಅದನ್ನು ಆನ್ಸರ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ರೆಗ್ಯುಲರಾಗಿ ನೋಡ್ತಿರೋರು ಆ್ಯಂಡ್ ಬಿಫೋರಿಂದ ನೋಡ್ತಿರೋರು ಗೊತ್ತು ನಾನು ಏನು ಅಂತ ಅಂದ್ಬಿಟ್ಟು. ನಿನ್ನೆ ಮೊನ್ನೆ ನೋಡಿರೋರಿಗೆಲ್ಲ ನಾನು ಅರ್ಥ ಆಗಲ್ಲ ಅಂತ ಅನಿಸುತ್ತೆ. ಈ ಟೈಮಲ್ಲಿ ಏನೂ ನೆಗೆಟಿವಿಟಿ ಬೇಡ. ಬೆಂಗಳೂರಿಗೆ ಬಂದ್ವಿ ನಿನ್ನೆ ತಾನೇ, ಅದರದ್ದು ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ಬೇಗ Q&A ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಏನೇ ಕಮೆಂಟ್ಸ್ ಇದ್ರೂ ಕ್ವೇರೀಸ್ ಇದ್ರೂ ಈ ವ್ಲಾಗಲ್ಲೂ ಆ್ಯಂಡ್ Q&A ಹಾಕಿದಾಗ, ಆಸ್ಕ್ ಮಿ ಕ್ವಶನ್ ಹಾಕಿದಾಗ ಅಲ್ಲೂ ಹಾಕಿ. ನಾನು ಯಾವುದನ್ನು ಸ್ಕಿಪ್ ಮಾಡದೆ ಆನ್ಸರ್ ಮಾಡ್ತೀನಿ. ನೀವು ಬೇಕಾದ್ರೆ ನಾನು ಸ್ಕಿಪ್ ಮಾಡಿರೋ ಕ್ವಶನ್ಸ್ನ ಕೇಳ್ಬೋದು ವ್ಲಾಗಲ್ಲೇ, ನಾನು ಈ ಥರ ಕೇಳಿದ್ದೆ ನೀವು ಸ್ಕಿಪ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಅಷ್ಟೇ ಗೈಸ್, ಇನ್ನೇನೂ ಇಲ್ಲ. ನೈಟ್ ಟೈಮ್ ಶೂಟ್ ಮಾಡಿದ್ದೀವಿ ವ್ಲಾಗ್ನ, because ನಾಳೆನೇ ಅಪ್ಲೋಡ್ ಮಾಡಬೇಕು. ಹಂಗಾಗಿ ಊರಲ್ಲಿ ನೆಟ್ವರ್ಕ್ ಇಶ್ಯೂ ತುಂಬಾ ಇರುತ್ತೆ. ನಾನು ಶಾರ್ಟ್ ವೀಡಿಯೋಸ್ನ ಮಾತ್ರ ಅಪ್ಲೋಡ್ ಮಾಡಿದ್ದೆ, ಲಾಂಗ್ ವಿಡಿಯೋ ಒಂದೇ ಒಂದು ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಹಂಗಾಗಿ ಲಾಸ್ಟ್ ವೀಕ್ ಸ್ವಲ್ಪ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ, ಇರಲಿ, ಇನ್ಮೇಲಿಂದ ಹಾಕ್ತೀನಿ, ಓಕೆನಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.